ಪ್ರಿಯ ವೀಕ್ಷಕರೇ, ಬಾಲಿವುಡ್ ನಟ ಸೈಫ್ ಅಲಿ ಖಾನ್ಗೆ ಅಪರಿಚಿತನೊಬ್ಬ ರಾತ್ರೋರಾತ್ರಿ ಬಂದು ಚೂರಿ ಇರಿದ ಘಟನೆ ನಿಮಗೆ ನೆನಪಿರಬೇಕು. ಆದರೆ ಈ ಕುರಿತು ಇನ್ನೂ ಆರೋಪಿಯ ಪತ್ತೆಯಾಗಿಲ್ಲ. ಬಾಲಿವುಡ್ ನಟರು ಅಂದ್ರೆ ಬೆದರಿಕೆ, ಹಣಕ್ಕಾಗಿ ಡಿಮ್ಯಾಂಡ್, ಹೀಗೆ ಆಗಾಗ್ಗೆ ಇಂತಹ ಘಟನೆಗಳು ನಡೆಯೋದು ಕಾಮನ್. ಅದಕ್ಕೆಂದೇ ಈ ಸಿನಿಮಾ ಸೆಲೆಬ್ರಿಟಿಗಳು ತಮ್ಮ ಸುತ್ತಮುತ್ತ ಹೈ ಸೆಕ್ಯೂರಿಟಿ ಬೌನ್ಸರ್ಗಳನ್ನ ಇಟ್ಕೊಂಡು ತಿರುಗಾಡ್ತಿರ್ತಾರೆ. ಅಂತೆಯೇ ಸೈಫ್ ಕೂಡ mumbai ಯ ಅಪಾರ್ಟ್ಮೆಂಟ್ ಒಂದರಲ್ಲಿ ರಾತ್ರಿ ಮಲಗಿದ್ದಂತ ವೇಳೆ ಆಗಂತುಕನೊಬ್ಬ ಬಂದು ಹಣಕ್ಕೆ ಬೇಡಿಕೆ ಇಟ್ಟನಂತೆ. ಯಾವಾಗ ಸೈಫ್ ಅದಕ್ಕೆ ವಿರೋಧ ತೋರಿದ್ರು, ಆಗಲೇ ಆ ಕಟುಕ 6 ಬಾರ್ಗೆ ಸೈಫ್ಗೆ ಇರಿದು ಅಲ್ಲಿಂದ ಕೂದಲೆಳೆ ಅಂತರದಲ್ಲಿ ಪಾರಾಗಿದ್ದಾನೆ. ಈ ಹಿಂದೆ ಸಲ್ಮಾನ್ ಖಾನ್ಗೂ ಕೂಡ ಜೀವ ಬೆದರಿಕೆ ಇತ್ತು. ಅದಕ್ಕಾಗಿ ಭದ್ರತೆಯೊಂದಿಗೆ ಸಲ್ಮಾನ್ ಓಡಾಡ್ತಾ ಇದ್ರು. ಈ ಘಟನೆ ನಡೆದ ನಂತರ ಸಲ್ಮಾನ್, ಶಾರುಖ್ ಸೇರಿದಂತೆ ಹಲವು ಬಾಲಿವುಡ್ ನಟರಿಗೆ ಬಿಗಿ ಭದ್ರತೆಯನ್ನ ಇನ್ನಷ್ಟು ಹೆಚ್ಚಿಸಲಾಗಿದೆ. ಸದ್ಯಕ್ಕೀಗ ಸೈಫ್ ಮನೆ ಕೆಲಸದವರನ್ನ ವಿಚಾರಣೆ ಮಾಡ್ತಿದ್ದಾರೆ mumbai ಪೊಲೀಸರು. ಒಟ್ಟಾರೆ ಸೈಫ್ ಬಹುದೊಡ್ಡ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಆದರೆ ಆರೋಪಿಯ ಪತ್ತೆಗೆ ಇನ್ನೂ ಬಾಂದ್ರಾ ಪೊಲೀಸರು ತೀವ್ರ ಹುಡುಕಾಟ ನಡೆಸುತ್ತಿದ್ದಾರೆ. mumbai ನ ಲೀಲಾವತಿ ಆಸ್ಪತ್ರೆಯಲ್ಲಿ ಸೈಫ್ಗೆ ಈಗಾಗಲೇ ಶಸ್ತ್ರಚಿಕಿತ್ಸೆ ಮಾಡಲಾಗಿದೆ. ಇದೀಗ ಸೈಫ್ ಚೇತರಿಸಿಕೊಳ್ತಿದ್ದಾರೆ. ಐಸಿಯುನಿಂದ ವಾರ್ಡ್ಗೆ ಶಿಫ್ಟ್ ಆಗಿದ್ದಾರಂತೆ. ದಾಳಿಯಲ್ಲಿ ಸೈಫ್ ಬೆನ್ನುಮೂಳೆಯಲ್ಲಿ ಸಿಕ್ಕು ಹಾಕಿಕೊಂಡಿದ್ದ ಚಾಕುವಿನ ಚೂರನ್ನ ವೈದ್ಯರು ಹೊರತೆಗೆದಿದ್ದಾರೆ. ಇದೀಗ ಈ ಫೋಟೋ ಎಲ್ಲೆಡೆ ವೈರಲ್ ಆಗ್ಬಿಟ್ಟಿದೆ. ಸೈಫ್ ಡ್ರೈವರ್ ಮತ್ತು ಮನೆ ಕೆಲಸದವರ ವಿಚಾರಣೆ ಈಗಾಗಲೇ ನಡೆದಿದೆ. ಕಪ್ಪು ಬಣ್ಣದ ಟೀ ಶರ್ಟ್, ಪ್ಯಾಂಟ್ ಧರಿಸಿ ರಾತ್ರಿ ಆಗಂತುಕ ಸೈಫ್ ನಿವಾಸಕ್ಕೆ ನುಗ್ಗಿದ್ದ ಮೆಟ್ಟಿಲುಗಳ ಮೂಲಕ ಇಳಿದು ಹೋಗುವ ದೃಶ್ಯಗಳನ್ನ ಪೊಲೀಸರು ಸಿಸಿಟಿವಿ ಮೂಲಕ ಪತ್ತೆ ಹಚ್ಚಿದ್ದಾರೆ. ವಿಡಿಯೋವನ್ನ ಈಗಾಗಲೇ ರಿಲೀಸ್ ಕೂಡ ಮಾಡಲಾಗಿದೆ. ಆದರೆ ಪೊಲೀಸರ ಕೈಗೆ ಇನ್ನೂ ಆರೋಪಿ ಸೆರೆ ಸಿಕ್ಕಿಲ್ಲ. ಸೈಫ್ ಮನೆಯಿಂದ ಆರೋಪಿ ಬಾಂದ್ರಾ ರೈಲ್ವೆ ಸ್ಟೇಷನ್ಗೆ ಹೋಗಿರುವ ಬಗ್ಗೆ ಮಾಹಿತಿ ಸಿಕ್ಕಿದೆ. ಮತ್ತೆ ಅಲ್ಲಿಂದ ಎಲ್ಲಿ ಹೋದ ಅನ್ನುವ ಸುಳಿವು ಇದುವರೆಗೂ ಪೊಲೀಸರಿಗೆ ಸಿಕ್ಕಿಲ್ಲ. ಬಿಗಿ ಭದ್ರತೆ ಇದ್ದರೂ ಆಗಂತುಕ ಸೈಫ್ ಮನೆ ಪ್ರವೇಶಿಸಿದ್ದು ಹೇಗೆ ಅಂತ ಅನುಮಾನಗೊಂಡಿರುವ ಪೊಲೀಸರು ಮನೆ ಕೆಲಸದವರ ವಿಚಾರಣೆ ನಡೆಸುತ್ತಿದ್ದಾರೆ. ಸೈಫ್ಗೆ ಬಂದು ಚುಚ್ಚಿದ್ದ ದುಷ್ಕರ್ಮಿಯನ್ನೇ ಹೋಲುವ ಶಂಕಿತ ವ್ಯಕ್ತಿಯೊಬ್ಬನನ್ನ ಬಾಂದ್ರಾ ಪೊಲೀಸರು ವಶಕ್ಕೆ ಪಡೆದು ವಿಚಾರಣೆ ನಡೆಸಿದ್ದಾರೆ. ಆದರೆ ಆ ವ್ಯಕ್ತಿ ಕೃತ್ಯ ಎಸಗಿಲ್ಲ ಅಂತ ಪೊಲೀಸರು ಸ್ಪಷ್ಟಪಡಿಸಿದ್ದಾರೆ. ಘಟನೆಯನ್ನ ಗಂಭೀರವಾಗಿ ತೆಗೆದುಕೊಂಡಿರುವ mumbai ಪೊಲೀಸರು ಆರೋಪಿಗಳ ಪತ್ತೆಗೆ 20 ತಂಡಗಳ ಮೂಲಕ ತನಿಖೆ ಕೈಗೊಂಡಿದ್ದಾರೆ. ಇವತ್ತು ಕೂಡ ನಟ ಸೈಫ್ ಮನೆಗೆ ಪೊಲೀಸರು ಆಗಮಿಸಿ ಪರಿಶೋಧನೆ ಮಾಡಿದ್ರು. ಸಿಸಿಟಿವಿಗಳನ್ನ ಪರಿಶೀಲಿಸಿ ಆರೋಪಿಯ ಬೆರಳಚ್ಚುಗಳನ್ನ ಸಂಗ್ರಹಿಸಿದ್ರು. ಅಕ್ಕಪಕ್ಕದ ನಿವಾಸಿಗಳಿಂದಲೂ ಮಾಹಿತಿ ಕಲೆ ಹಾಕಿದ್ರು. ಸಾವಿರಾರು ಕೋಟಿ ಒಡೆಯ ನಟ ಸೈಫ್ ಅಲಿ ಖಾನ್ರ ಈ ಘಟನೆಯಿಂದ ಇಡೀ ಬಾಲಿವುಡ್ ತಂಡ ಆತಂಕಗೊಂಡಿದೆ. ಇನ್ನೂ ಆರೋಪಿಯ ಪತ್ತೆಯಾಗಿಲ್ಲ. ಈಗಾಗಲೇ ಸರ್ಕಾರ ಹಲವು ಬಾಲಿವುಡ್ ನಟ ನಟಿಯರಿಗೆ ಭದ್ರತೆ ಒದಗಿಸಿದೆ. ಇನ್ನೊಂದು ವಿಶೇಷ ಅಂದ್ರೆ, ಈ ಕೇಸ್ನ ಲೀಡ್ ಆಗಿ ತೆಗೆದುಕೊಂಡು ತನಿಖೆ ನಡೆಸ್ತಾ ಇರುವವರು ನಮ್ಮವರೇ, ಕರ್ನಾಟಕದವರೇ ಆದ ಎನ್ಕೌಂಟರ್ dayanayak. ಒಟ್ಟಾರೆ ಮನುಷ್ಯನ ಜೀವನದಲ್ಲಿ ಅತಿಯಾದ ಹಣವಿದ್ರೂ ಕಷ್ಟ, ಇಲ್ಲದಿದ್ರೂ ಕಷ್ಟ.
ನಮ್ಮ ಜಾಗರೂಕತೆಯಲ್ಲಿ ನಾವಿರಬೇಕಲ್ಲವೇ ವೀಕ್ಷಕರೇ? ನಮಸ್ಕಾರ. ಇಂಟ್ರೆಸ್ಟಿಂಗ್ ಸುದ್ದಿಗಳಿಗಾಗಿ ನೋಡ್ತಾ ಇರಿ BHAVANA BELAGERE YouTube channel ಮತ್ತು ವಿಶಿಷ್ಟ ಸುದ್ದಿಗಳಿಗಾಗಿ HIBangalore ಪತ್ರಿಕೆ ಈಗಾಗಲೇ ರಾಜ್ಯಾದ್ಯಂತ ಮಾರುಕಟ್ಟೆಯಲ್ಲಿ ಲಭ್ಯವಿದೆ. ಓದಿ ಹರಸಿ.